Hi friends, welcome back my YouTube channel. Friends, ಇವತ್ತು ಗುರುವಾರದ ಲಾಗ್ ಆಗಿದೆ. ಇವತ್ತು ಬೆಳಗ್ಗೆ 5:30 ಆಗೋಗ್ಬಿಟ್ಟಿದೆ ಅಲ್ಲೇ. ನಾನು ಬೆಳಗ್ಗೆ ಬೇಗ ಹೇಳಬೇಕಿತ್ತು, ಬಟ್ ಇವತ್ತು ನನಗೆ ಸ್ವಲ್ಪ ಕಾಲು ಫ್ರ್ಯಾಕ್ಚರ್ ಆಗಿರೋದ್ರಿಂದ ನಾನು ಬೇಗ ಹೇಳೋಕ್ಕಾಗಲಿಲ್ಲ, ಸ್ವಲ್ಪ ನೋವಿತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೆ. ನಾವೇನೇ ನೋವಿದ್ರೂ ನಾವು ಮಾರ್ನಿಂಗ್ ಏಳಲೇಬೇಕು, ಯಾಕಂದರೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಲೇಬೇಕು. ಏಕೆಂದರೆ ಅವ್ರಿಗೆ ಲಂಚ್ ಬ್ಯಾಗಿಂದ ಹಿಡಿದು ಸ್ಕೂಲ್ ಬ್ಯಾಗ್ವರೆಗೂ ಪ್ರಿಪೇರ್ ಮಾಡಿ ಕಳಿಸೋ ಹೊತ್ತಿಗೆ ಲೇಟಾಗಿ ಹೋಗ್ಬಿಡುತ್ತೆ. ಆಲ್ರೆಡಿ ವ್ಯಾನ್ ಬಂದು ಮನೆ ಹತ್ರ ನಿಂತಿರುತ್ತೆ. ಅವ್ರು ಗಡಿಬಿಡೀಲಿ ತಿಂಡಿ ತಿಂದು ಹೊರಡೋದನ್ನು ನಮ್ಮಿಂದ ನೋಡೋಕ್ಕಾಗೋದೇ ಇಲ್ಲ. ಏಕೆಂದರೆ ಒಂದು ಕೈಲಿ ನೀರು, ಒಂದು ಕೈಲಿ ಅನ್ನ ಅನ್ನೋ ಥರ ತಿಂದ್ಬಿಟ್ಟು ಓಡ್ತಾ ಇರ್ತಾರೆ. ಸೊ ಅದ್ರ ಮಧ್ಯೆ ನಾವು ನಮ್ಮನ್ನು ಮರ್ತೇ ಬಿಡ್ತೀವಿ. ಫ್ರೆಂಡ್ಸ್, ಇವತ್ತು ನಾನು ತಕ್ಕ ಮಟ್ಟಿಗೆ ಸ್ವಲ್ಪ ಹೆಲ್ತನ್ನು ಹೋಮ್ ಮೇಡ್ ಫುಡ್ಡಿಂದನೇ ನಾನು ಕೆಲವೊಂದನ್ನು ಹೆಲ್ತ್ ಟಿಪ್ಸ್ನ ನಾನು ಫಾಲೋ ಮಾಡ್ತೀನಿ. ಫ್ರೆಂಡ್ಸ್, ನಾನು ಮಾರ್ನಿಂಗು ಬಾಗಿಲು ಹೊಡೆದು ರಂಗೋಲಿ ಬಿಟ್ಟು ನಂತರ ನಾನು ಬಂದು ಮೊದಲನೇದಾಗಿ ಮಾಡೋದು ಬ್ರಷ್ ಮಾಡಿದ ಮೇಲೆ ಬಾದಾಮಿನೇ ರಾತ್ರಿ ನೆನೆಸಿಟ್ಟ ಅಂಥ ಬಾದಾಮಿನ 2ರಿಂದ 3 ತೊಗೊತೀನಿ. ಹಾಗೆ ರಾತ್ರಿಯೇ ನಾನು ಹೆಸರು ಕಾಳು ಮೆಂತ್ಯನ ನೆನೆಸಿಟ್ಟಿದ್ದೀನಿ. ಹಾಗೆ ಪ್ರತಿನಿತ್ಯ ಹೆಸರು ಕಾಳು ಮೆಂತ್ಯನ ನಾನು ನೆನೆಸಲ್ಲ, ಒಂದೊಂದು ದಿವಸ ಒಂದೊಂದು ಧಾನ್ಯಗಳನ್ನ ನೆನೆಸಿಟ್ಟಿರ್ತೀನಿ. ಒಂದೊಂದು ದಿವಸ ಹೆಸರು ಕಾಳು ಜೊತೆ ಕಡಲೆಕಾಳು ಆಗಿರ್ಬೋದು, ಕಡಲೆ ಬೀಜ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೆನೆಸಿಟ್ಟಿರ್ತೀನಿ. ಫ್ರೆಂಡ್ಸ್, ಬೆಳಗಿನ ಟೈಮು ಇದೆಲ್ಲ ಸೇವನೆ ಮಾಡೋದ್ರಿಂದ ಮೂಳೆಗೆ ಶಕ್ತಿ ಬರುತ್ತೆ, ಹಾಗೆ ಪ್ರೋಟೀನ್ಸ್ ಜಾಸ್ತಿ ಆಗುತ್ತೆ. ನಾವು ಶಕ್ತಿಯುತವಾಗಿ ಕೆಲಸನೂ ಕೂಡ ಮಾಡ್ಬೋದು. ಪ್ರತಿನಿತ್ಯ ಸುಸ್ತಾಗಲಿ ಅಥವಾ ಬೇರೆ ಆಗಲಿ ಆಗಲ್ಲ. ಏಕೆಂದರೆ ಪ್ರತಿ ದಿವಸ ಮನೆಯಲ್ಲಿ ಹೆಂಗಸರಿಗೆ ಕೆಲಸ ಇದ್ದೇ ಇರುತ್ತೆ, ಒಂದಲ್ಲ ಒಂದು ಕೆಲಸಗಳನ್ನ ಮಾಡ್ತಾನೇ ಇರ್ತೀವಿ. ಯಾವತ್ತೂ ನಾವು ಫ್ರೀಯಾಗಿದ್ದೀವಿ, ಬಿಡುವಾಗಿದ್ದೀವಿ ಅನ್ನೋ ಮಾತೇ ಇರಲ್ಲ. ಸೊ ಹಾಗಾಗಿ ನಮ್ಮ ಈ ಶಕ್ತಿನ ನಾವು ಕಾಪಾಡ್ಕೋಬೇಕು ಅಂದರೆ ತಕ್ಕ ಮಟ್ಟಿಗಾದರೂ ನಾವು ಹೆಲ್ತನ್ನು ನಾವು ಕಾಪಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನಾನು ಬೆಳಗ್ಗೆ ಎದ್ದು ಒಂದು ಲೋಟ ಬಿಸಿನೀರನ್ನ ಕುಡಿದ್ಬಿಡ್ತೀನಿ. ನಂತರ ಬಾದಾಮಿ ಮತ್ತು ನೆನೆಸಿಟ್ಟಂಥ ಸಿರಿಧಾನ್ಯಗಳನ್ನ ಸೇವನೆ ಮಾಡ್ತೀನಿ. ಆಮೇಲೆ ನಾನು ನನ್ನ ಮಕ್ಕಳಿಗೆ ಫುಡ್ ಆಗಿರ್ಬೋದು ಅಥವಾ ಬೇರೆ ಮತ್ತೊಂದು ಏನಾರು ಆಗಿರ್ಬೋದು ನಾನು ರೆಡಿ ಮಾಡೋದಕ್ಕೆ ಹೊರಡ್ತೀನಿ. ನನಗೆ ಇದೆಲ್ಲ ಸೇವನೆ ಮಾಡೋದ್ರಿಂದ ಇಡೀ ಫುಲ್ ಡೇ ಒಂದು ಎನರ್ಜಿ ಬರುತ್ತೆ ಕೆಲಸ ಮಾಡೋದಕ್ಕೆ. ಸೊ ಹಾಗಾಗಿ ನಾನು ಪ್ರತಿ ದಿವಸ ಇದನ್ನೆಲ್ಲ ಮಾಡ್ತೀನಿ. ಫ್ರೆಂಡ್ಸ್, ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you for watching.